ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ 2 ಕಲಿಕಾ ಫಲ 2.3ರಿಂದ 2.5 ಅಂದರೆ ಸಂಪೂರ್ಣವಾಗಿ ಉಳಿದಂತಹ ಶೀರ್ಷಿಕೆ 2 ಭಾಗ 2 ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಲಿಕಾ ಫಲ 2.3 ಚಟುವಟಿಕೆ 2 3.1. ಸೊ ಈ ಕೆಳಗಿನ ಅಂಗಾಂಶಗಳನ್ನು ಗುರುತಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಿಮಗೆ ಒಂದಷ್ಟು ಅಂಗಾಂಶಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಸಸ್ಯ ಅಂಗಾಂಶ ಯಾವುದು, ಪ್ರಾಣಿ ಅಂಗಾಂಶ ಯಾವುದು ಗುರುತಿಸಬೇಕು. ವರ್ಧನ ಅಂಗಾಂಶ, phloem, parenchyma, collenchyma, sclerenchyma, xylem ಇವೆಲ್ಲ ಸಸ್ಯ ಅಂಗಾಂಶಕ್ಕೆ ಬರ್ತವೆ. ಪ್ರಾಣಿ ಅಂಗಾಂಶಕ್ಕೆ ಬಂದರೆ ನರ ಅಂಗಾಂಶ, ಸ್ನಾಯು ಅಂಗಾಂಶ, ಸ್ನಾಯುರಜ್ಜು, ಪಟ್ಟೆರಹಿತ ಸ್ನಾಯು, ಪಟ್ಟೆ ಸಹಿತ ಸ್ನಾಯು, ಹೃದಯದ ಅಂಗಾಂಶ, ಕಂಕಾಲು ಸ್ನಾಯುಗಳು, ಮೂಳೆ, ಘನಾಕೃತಿಯ ಅನುಲೇಪಕ ಅಸ್ಥಿಮಜ್ಜೆ ಇವೆಲ್ಲ ಪ್ರಾಣಿ ಅಂಗಾಂಶಗಳಿಗೆ ಬರುವಂತಹದ್ದು. ನೆಕ್ಸ್ಟ್ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಸೊ ಇಲ್ಲಿ ನಮಗೆ ಎರಡು ತಂಡಗಳನ್ನು ಮಾಡಿ ಒಂದನೇ ತಂಡದ ಸದಸ್ಯ ಒಂದು ಅಂಗಾಂಶವನ್ನು ಹೆಸರಿಸಿದರೆ ಎರಡನೆಯವರು ಅದರ ಕಾರ್ಯ ಏನು, ಅದು ಪ್ರಾಣಿನ ಸಸ್ಯನ ಅಂತ ಹೇಳಿ ಕಂಡುಹಿಡಿಯಬೇಕು. ಸೊ ಈಗ ಮೊದಲನೇದಾಗಿ ನರ ಅಂಗಾಂಶ, ಇದು ಒಂದು ಪ್ರಾಣಿ ಇದಕ್ಕೆ ಸೇರುವಂತಹದ್ದು, ಅಂಗಾಂಶಕ್ಕೆ ಸೇರುವಂತಹದ್ದು. ಅದರ ಕಾರ್ಯ ಏನಪ್ಪಾ ಅಂದ್ರೆ ನರವೇಗಗಳನ್ನು ಸ್ವೀಕರಿಸೋದು ಮತ್ತು ಸಾಗಿಸೋದು. ಪೇರನ್ಕೈಮ ಇದು ಸಸ್ಯಕ್ಕೆ ಬರುವಂಥದ್ದು, ಆಹಾರ, ನೀರು ಮತ್ತು ಲವಣಗಳನ್ನು ಸಾಗಿಸ್ತದೆ. ಗ್ರಂಥಿ ಅನುಲೇಪಕ ಅಂಗಾಂಶ ಇದು ಪ್ರಾಣಿಯಲ್ಲಿ ಬರುವಂಥದ್ದು, ಗ್ರಂಥಿಗಳಲ್ಲಿ ಕಿಣ್ವಗಳನ್ನು ಸ್ರವಿಕೆ ಮಾಡ್ತದೆ. ಝೈಲಮ್ ಇದು ಒಂದು ಸಸ್ಯ ಅಂಗಾಂಶಕ್ಕೆ, ಸಸ್ಯಕ್ಕೆ ಬರುವಂತಹದ್ದು, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಯನ್ನು ಮಾಡುತ್ತೆ. ಫ್ಲೋಯಮ್ ಇದು ಸಹ ಸಸ್ಯದಲ್ಲಿ ಬರುವಂಥದ್ದು, ಇದು ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆಗೆ ಸಹಾಯವನ್ನ ಮಾಡುತ್ತದೆ. ಸ್ನಾಯು ಅಂಗಾಂಶ ಇದು ಪ್ರಾಣಿಯಲ್ಲಿ ಕಂಡುಬರುವಂತಹದ್ದು, ದೇಹದ ಅಂಗಗಳ ಚಲನವಲನಗಳಿಗೆ ಕಾರಣವಾಗುವಂತಹ ಅಂಗಾಂಶ ಸ್ನಾಯು ಅಂಗಾಂಶ. ಕೋಲನ್ ಕೈಮಾ ಇದು ಸಸ್ಯಕ್ಕೆ ಸೇರುವಂಥದ್ದು, ಸಸ್ಯಗಳಲ್ಲಿ ಯಾಂತ್ರಿಕ ಆಧಾರವನ್ನು ನೀಡುತ್ತದೆ. ಕಂಕಾಲು ಸ್ನಾಯು ಇದು ಪ್ರಾಣಿಗೆ ಕಂಡುಬರುವಂಥದ್ದು, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಏರ್ಪಡಿಸುವ ಅಂಗಾಂಶ. ನೆಕ್ಸ್ಟ್ ಚಟುವಟಿಕೆ 2.3. ಸೊ ಇದರಲ್ಲಿ ನೋಡಿ, ಸಸ್ಯ ಅಂಗಾಂಶಗಳಲ್ಲಿ ಒಂದು ವೇಳೆ ಪ್ರಾಣಿ ಅಂಗಾಂಶವಾದ ಸ್ನಾಯು ಅಂಗಾಂಶ ಇದ್ದಿದ್ದರೆ ಅದರ ಕಾರ್ಯನಿರ್ವಹಿಸುವಂತಿದ್ದರೆ ಹೇಗಿರ್ತಿತ್ತು? ಸೊ ಊಹಿಸಿ ಅದ್ರ ಬಗ್ಗೆ ಬರಲಿಕ್ಕೆ ಕೇಳಿದ್ದಾರೆ. ಸ್ನಾಯು ಅಂಗಾಂಶ ಪ್ರಾಣಿಗಳಲ್ಲಿ ದೇಹದ ಅಂಗಗಳ ಚಲನವಲನಗಳಿಗೆ ಕಾರಣವಾಗಿದೆ. ಹಾಗಾಗಿ ಒಂದು ವೇಳೆ ಇದು ಸಸ್ಯ ಅಂಗಾಂಶಗಳಲ್ಲಿ ಸ್ನಾಯು ಅಂಗಾಂಶ ಇದ್ದಿದ್ರೆ ಸಸ್ಯಗಳು ಕೂಡ ಪ್ರಾಣಿಗಳಂತೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಬಹುದಿತ್ತು. ನೆಕ್ಸ್ಟ್ ಮುಂದಿನ ಚಟುವಟಿಕೆ, ಈ ಕೋಷ್ಟಕವನ್ನು ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಸಸ್ಯ ಅಂಗಾಂಶದಲ್ಲಿ ಎರಡು ಮೇನ್ ಆಗಿ ವಿಧಗಳು, ವರ್ಧನ ಅಂಗಾಂಶ, ಶಾಶ್ವತ ಅಂಗಾಂಶ. ವರ್ಧನ ಅಂಗಾಂಶದಲ್ಲಿ ಮತ್ತೆ ಮೂರು ಭಾಗಗಳು, ತುದಿವರ್ಧನ, ಅಂತರ್ಗೆಣ್ಣು ವರ್ಧನ, ಪಾರ್ಶ್ವವರ್ಧನ. ಸರಳ ಅಂಗಾಂಶಕ್ಕೆ ಬಂದ್ರೆ ಮತ್ತೆ ಅದರಲ್ಲಿ ಶಾಶ್ವತ ಅಂಗಾಂಶಗಳಲ್ಲಿ ಬಂದ್ರೆ ಸರಳ ಅಂಗಾಂಶ ಮತ್ತೆ ಸಂಕೀರ್ಣ ಅಂತ ಬರುತ್ತೆ. ಸರಳ ಅಂದ್ರೆ ಪ್ಯಾರನ್ಕೈಮಾ, ಕೋಲನ್ಕೈಮಾ, ಸ್ಕ್ಲೀರೆನ್ಕೈಮಾ. ಸಂಕೀರ್ಣಕ್ಕೆ ಬಂದ್ರೆ ಝೈಲಮ್ ಮತ್ತೆ ಫ್ಲೋಯಮ್.
ಸೊ ಮುಂದಿನ ಚಟುವಟಿಕೆ, ನಿಮ್ಮ ಪಠ್ಯ ಪುಸ್ತಕಗಳು ಮತ್ತು ನೋಟ್ ಪುಸ್ತಕಗಳನ್ನು ಹೇಗೆ ಗುಂಪು ಮಾಡುತ್ತೀರಿ? ಈ ಕೆಳಗೆ ಕೊಟ್ಟಿರುವ ವಿಧಾನಗಳಿಗೆ ಯಾವುದು ಸೂಕ್ತ? ಸೊ 100% ವಿಷಯಕ್ಕನುಗುಣವಾಗಿಯೇ ನಾವು ಪಠ್ಯಪುಸ್ತಕಗಳನ್ನು, ನೋಟ್ ಪುಸ್ತಕಗಳನ್ನು ಸಪರೇಟ್ ಮಾಡುವಂಥದ್ದು. ವಿಷಯಕ್ಕೆ ಅನುಗುಣವಾಗಿ ಗುಂಪು ಮಾಡಿದ್ರೆ ಓದುವಾಗ ಬರೆಯುವಾಗ ಸುಲಭವಾಗಿ ಕೈಗೆ ಸಿಗುತ್ತವೆ, ಹುಡುಕಲು ಸಮಯ ವ್ಯರ್ಥ ಆಗೋದಿಲ್ಲ. ಪಠ್ಯಪುಸ್ತಕಗಳನ್ನು ವಿಷಯಕ್ಕನುಗುಣವಾಗಿ ಗುಂಪು ಮಾಡುವುದು ಅತ್ಯುತ್ತಮ ಎಂದು ಸತೀಶ್ ವಾದಿಸುತ್ತಾನೆ. ಆತನ ವಾದವನ್ನು ನೀವು ಸಮರ್ಥಿಸುವಿರಾ? ಆಯಾ ವಿಷಯ ಓದುತ್ತಿದ್ದಾಗ ಸುಲಭವಾಗಿ ಪಠ್ಯಪುಸ್ತಕ ಮತ್ತು ನೋಟ್ ಪುಸ್ತಕ ಕೈಗೆ ಸಿಗ್ತವೆ. ಪಠ್ಯಪುಸ್ತಕ ಓದುವಾಗ ನೋಟ್ಸ್ ಇದ್ದರೆ ಸುಲಭವಾಗಿ ಓದುವುದು ಅರ್ಥವಾಗ್ತದೆ, ಇದರಿಂದ ಸಮಯ ಉಳಿತಾಯ ಆಗ್ತದೆ. ಚಟುವಟಿಕೆ 2.336. ಸೊ ನಿಮ್ಮ ಸುತ್ತಮುತ್ತಲಿನ 12 ಜೀವಿಗಳು. ಸೊ ಯಾವುದಾದ್ರೂ ನಾನು ಇಲ್ಲಿ ಇಷ್ಟನ್ನ ಪಟ್ಟಿ ಮಾಡಿದ್ದೀನಿ, ಇವನ್ನೇ ಬರೀಬೇಕು ಅಂತಿಲ್ಲ, ನೀವು ಯಾವುದು ಬೇಕಾದರೂ ಇಲ್ಲಿ ಪಟ್ಟಿಯನ್ನು ಮಾಡ್ಬೋದು. ನೆಕ್ಸ್ಟ್, ಮೇಲ್ಕಾಣಿಸಿದ ಜೀವಿಗಳನ್ನು ಅವುಗಳ ಗುಣಲಕ್ಷಣಗಳಿಗೆ ಆಧಾರವಾಗಿ ಹೋಲಿಕೆಗೆ ಅನುಗುಣವಾಗಿ ಗುಂಪು ಮಾಡಿ. ಸೊ ಇಲ್ಲಿ ಗುಂಪು 1, ಗುಂಪು 2, ಗುಂಪು 3, ಗುಂಪು 4. ಸೊ ಗುಂಪು 1ಕ್ಕೆ ಹಸು, ಕುರಿ, ನಾಯಿ ಇವೆಲ್ಲ ನಾವು ಸಾಕುವಂತಹ ಪ್ರಾಣಿಗಳೇ ಆಗಿದ್ದಾವೆ. ಸೊ ಇವುಗಳು ಹುಲ್ಲನ್ನು ತಿಂದು ಬದುಕುವಂಥ. ಓಕೆ, ನೆಕ್ಸ್ಟ್ ಗುಂಪು ಇದು ಎರೆಹುಳ ಮತ್ತೆ ಜಿಗಣೆ. ಇವು ಪರಾವಲಂಬಿಗಳಾಗಿರ್ತವೆ ಮತ್ತು ಇವು ಮಣ್ಣಲ್ಲಿ ಇರುವಂತಹವು. ನೆಕ್ಸ್ಟ್ ಗುಂಪು 3 ಜಿರಳೆ, ನೊಣ, ಚಿಟ್ಟೆ, ಇರುವೆ. ಸೊ ಇವೆಲ್ಲ ಇನ್ಸೆಕ್ಟ್ಸ್ಗಳಿಗೆ ಬರುವಂಥದ್ದು. ಗುಂಪು 4 ಹಲ್ಲಿ, ಹಾವು, ಆಮೆ ಇವೆಲ್ಲ ಸರೀಸೃಪಗಳಿಗೆ ಬರುವಂತಹವು. ನೆಕ್ಸ್ಟ್, ಜೀವಿಗಳನ್ನು ಗುಂಪು ಮಾಡುವುದರಿಂದ ಅವುಗಳನ್ನು ಸುಲಭವಾಗಿ ಗುರುತಿಸಬಹುದೇ? ಹೌದು, ಜೀವಿಗಳನ್ನು ಅವುಗಳ ಗುಣಗಳಿಗೆ ಆಧಾರವಾಗಿ ಗುಂಪು ಮಾಡೋದ್ರಿಂದ ಸುಲಭವಾಗಿ ಗುರುತಿಸಬಹುದು. ಒಂದೇ ಗುಂಪಿನ ಜೀವಿಗಳು ಹೆಚ್ಚು ಸಾಮ್ಯತೆ ಹೊಂದಿದವೆ ಅಂತ ನಿಮ್ಗೆ ಅನಿಸ್ತದ? ಹೌದು, ಹೊಂದಿರ್ತವೆ. ವರ್ಗೀಕರಣ ಎಂದರೇನು? ಹೋಲಿಕೆಗಳನ್ನು ಗಮನಿಸಿ ಹೋಲಿಕೆಗನುಗುಣವಾಗಿ ಜೀವಿಗಳನ್ನು ವಿವಿಧ ಗುಂಪುಗಳನ್ನಾಗಿ ವಿಂಗಡಣೆ ಮಾಡುವುದೇ ವರ್ಗೀಕರಣ. ಜೀವಿಗಳನ್ನು ವರ್ಗೀಕರಿಸ್ಬೋದಾ? ಹೌದು, ವರ್ಗೀಕರಿಸ್ಬೋದು. ಸೊ ಇಲ್ಲಿ ವಿಟ್ಟೇಕರ್ ಅವರ ಪ್ರಕಾರ 5 ಸಾಮ್ರಾಜ್ಯಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಾಮ್ರಾಜ್ಯ ಕೆಲವನ್ನ ಮಿಸ್ ಆಗಿದೆ, ಅದನ್ನ ಮತ್ತೆ ಅದರ ಉದಾಹರಣೆಗಳನ್ನ ಬರೀಬೇಕು. ಮೊದಲನೇದು ಮೊನೆರಾ, ಪ್ರಟಿಸ್ಟ, ಶಿಲೀಂಧ್ರಗಳು, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ. ಸೊ ಅದಕ್ಕೆ ಉದಾಹರಣೆಗಳಿಲ್ಲಿದ್ದಾವೆ, ಕೊಟ್ಟಿದ್ದೀನಿ. ನೆಕ್ಸ್ಟು ಮುಂದಿನ ಚಟುವಟಿಕೆ, ಈ ಕೆಳಗೆ ಕೊಟ್ಟಿರುವ ಜೀವಿಗಳ ವರ್ಗೀಕರಣವನ್ನು ಬರೆಯಿರಿ. ವರ್ಗೀಕರಣದ ಮಜಲನ್ನು ವೀಕ್ಷಿಸಿ ಅದಕ್ಕನುಗುಣವಾಗಿ ಬರೀಬೇಕು. ಸೊ ಇಲ್ಲಿ ಇದು ಮಾವು ಸಸ್ಯ ಸಾಮ್ರಾಜ್ಯ, ಮಾನವ ಪ್ರಾಣಿ ಸಾಮ್ರಾಜ್ಯ. ಯಾವ ವಂಶಕ್ಕೆ ಬರ್ತದೆ? ಟ್ರೆಕಿಯೋಫೈಟ, ಇದು ಕಾರ್ಡೇಟಾಗೆ ಬರುವಂಥದ್ದು. ನೆಕ್ಸ್ಟ್ ವರ್ಗ ಮ್ಯಾಗ್ನಿಲೋಸಿಫೈಡ್, ಮಾನವ ಸ್ತನಿಗಳಿಗೆ ಬರುವಂಥದ್ದು. ಸೊ ಗಣಕ್ಕೆ ಬಂದರೆ ಸಫಿನ್ಡೇಲ್ಸ್, ಕುಟುಂಬಕ್ಕೆ ಬಂದರೆ ಅನಕಾರ್ಡಿಯಾನಿಯಾ, ಈ ಕಡೆ ಪ್ರೈಮೇಟ್ಸ್, ಹೋಮಿನಿಡೆ. ಸೊ ಉಳಿದಿದ್ದನ್ನು ಅವರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಂದಿನ ಚಟುವಟಿಕೆಯಲ್ಲಿ ಸಸ್ಯ ಸಾಮ್ರಾಜ್ಯದ ವಂಶಗಳನ್ನು ಬರೆದು ಅದರ ಲಕ್ಷಣ ಮತ್ತು ಉದಾಹರಣೆ ಕೇಳಿದರೆ ಥ್ಯಾಲೋಫೈಟ್. ಸೊ ಇದು ಒಂದು ವಿಶಿಷ್ಟ ಭಾಗಗಳಾಗಿ ಪ್ರತ್ಯೇಕಿಸಲು ಸಾಧ್ಯವಿಲ್ಲದಂತಹ ರಚನೆ ಹೊಂದಿರ್ತವೆ, ಅಂದರೆ ಶೈವಲಗಳಿಗೆ ಬರ್ತವೆ. Example spirogyra and Chara. Next ಬರುವಂಥದ್ದು ಹಾವಸೆ ಸಸ್ಯಗಳು. ಸೊ ಉದಾಹರಣೆಗೆ ರಿಕ್ಸಿಯಾ ಮತ್ತು ಮಾರ್ಕ್ಸಾನಿಯಾ. ಪುಚ್ಚ ಸಸ್ಯಗಳು ಇವು ಬೀಜಕಗಳನ್ನು ಹೊಂದಿರ್ತವೆ. ಅನಾವೃತ ಬೀಜ ಸಸ್ಯಗಳಿಗೆ ಉದಾಹರಣೆ ಪೈನಸ್ ಮತ್ತು ಸೈಕಸ್. ಆವೃತ ಬೀಜ ಸಸ್ಯಗಳಂದರೆ ಎಲ್ಲ ಹೂ ಬಿಡುವ ಸಸ್ಯಗಳು ಆವೃತ ಬೀಜ ಸಸ್ಯಗಳಾಗಿರ್ತವೆ. ನೆಕ್ಸ್ಟ್ ಮುಂದಿನ ಚಟುವಟಿಕೆ ಮಕ್ಕಳ, ಇಲ್ಲಿ ನಮಗೆ ವಂಶಗಳನ್ನು ಕೊಟ್ಟಿದ್ದಾರೆ. ಸೊ ಪ್ರಾಣಿಗೆ ಬರುವ ಸಾಮ್ರಾಜ್ಯದಲ್ಲಿ ಬರುವಂಥ ವಂಶಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಯಾವೆಲ್ಲ ಪ್ರಾಣಿಗಳು ಇಲ್ಲಿ ಕೊಟ್ಟಿದ್ದಾರೆ ಎಕ್ಸಾಂಪಲ್ಸ್, ಅವು ಯಾವ ಗುಂಪಿಗೆ ಸೇರ್ತವೆ ಬರೆದು ಯಾವ ಗುಣವನ್ನು ಆಧರಿಸಿವೆ ಅಂತೇಳಿ ಬರಿಬೇಕು. ಸೊ ಸ್ಪಂಜು ಪ್ರಾಣಿಗಳಿಗೆ ಬಂದರೆ ಸೈಕಾನ್ ಮತ್ತು ಯುಪ್ಲೆಕ್ಟೆಲಾ. ಸೊ ಇವು ರಂಧ್ರಯುಕ್ತ ಜೀವಿಗಳಾಗಿರ್ತವೆ. ಕುಟುಕು ಕಣವಂತಗಳಿಗೆ ಉದಾಹರಣೆ ಹೈಡ್ರಾ ಆ್ಯಂಡ್ ಕಡಲು ಹೂವು. ಸೊ ಇವು ದೇಹದಲ್ಲಿ ಕುಹರ ಕಂಡು ಬರ್ತವೆ ಮತ್ತು ಎರಡು ಪದರಗಳಿಂದ ಮಾಡಲ್ಪಟ್ಟಿವೆ. ಚಪ್ಪಟ್ಟೆ ಹುಳುಗಳು ಕಾರಲು ಹುಳ ಮತ್ತು ಲಾಡಿ ಹುಳ. ಮುಪ್ಪದರ ಪ್ರಾಣಿಗಳು ಮತ್ತು ಇವು ದೇಹ ಚಪ್ಪಟ್ಟೆಯಾಗಿರ್ತದೆ. ಸೊ ದುಂಡು ಹುಳುಗಳಿಗೆ ಬಂದರೆ ಇಲ್ಲಿ ಉದಾಹರಣೆಗೂ ಸಹ ದುಂಡು ಹುಳುಗಳೇ ಇದ್ದಾವೆ.
ದೇಹ ದುಂಡಾಗಿದೆ, ಅಂಗಾಂಶಗಳಿಂದ ಮಾಡಲ್ಪಟ್ಟಿದೆ. ವಲಯವಂತಗಳು ಎರೆಹುಳುಗಳು ಮತ್ತು ಜಿಗಣೆ ಉದಾಹರಣೆ. ಸೊ ಅವುಗಳು ನೈಜ ದೇಹಾಂತರ ಅವಕಾಶವನ್ನು ಹೊಂದಿರ್ತವೆ.
ಸಂಧಿಪದಿಗಳು ಚೇಳು, ಜಿರಳೆ. ಸೊ ತೆರೆದ ಪರಿಚಲನಾ ವ್ಯವಸ್ಥೆ ಮತ್ತು ಕೀಲುಗಳ ಕಾಲುಗಳನ್ನು ಹೊಂದಿರ್ತವೆ. ಮೃದ್ವಂಗಿಗಳು ಕಪ್ಪೆ ಚಿಪ್ಪುಗಳು ಮತ್ತು ಆಕ್ಟೋಪಸ್ಗಳು ಇವು ದ್ವಿಪಾರ್ಶ್ವ ಸಮಿತಿಗಳ ಅಂಗಗಳನ್ನು ಕಂಡು ಬರ್ತವೆ. ಕಂಟಕ ಚರ್ಮಿಗಳಿಗೆ ಬಂದರೆ ಇವು ಪೆಡುಸು ನಕ್ಷತ್ರ, ನಕ್ಷತ್ರ ಮೀನು ಉದಾಹರಣೆ, ಮುಳ್ಳಿನ ಚರ್ಮವನ್ನು ಹೊಂದಿರ್ತವೆ. ನೆಕ್ಸ್ಟ್ ಮುಂದಿನ ಚಟುವಟಿಕೆ. ಸೊ ಇಲ್ಲಿ ನಮಗೆ ಜೀವಿಯ ಹೆಸರನ್ನು ಕೊಟ್ಟಿದ್ದಾರೆ, ಅದರ ಜಾತಿ ಮತ್ತು ಪ್ರಭೇದಗಳನ್ನು ಬರೀಬೇಕು. ಸೊ ಮಾವಿನ ಮರ ಮ್ಯಾನ್ಸಿಫೆರಾ, ಅದರ ಪ್ರಭೇದ ಹಿಂಡಿಕಾ. ಕರಿಬೇವು ಮುರಯ, ಪ್ರಭೇದ ಕೊಯ್ನಿಗೆ. ಈರುಳ್ಳಿ ಆಲಿಯಂ ಸೆಫಾ. ಮೆಣಸಿನಕಾಯಿ ಕ್ಯಾಪ್ಸಿಕಮ್ ಆನಮ್. ಶ್ರೀಗಂಧ ಸ್ಯಾಂಟಲಮ್ ಆಲ್ಬಮ್. ಸೊ ಇನ್ನು ಉಳಿದವ್ರು ಕೊಟ್ಟಿದ್ದಾರೆ, ಹಾಗಾಗಿ ನಾನು ಹೇಳಲಿಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಕಲಿಕಾ ಫಲ 2.4, ಚಟುವಟಿಕೆ 2.4, ಅದರಲ್ಲಿ ಒಂದು ಮೊದಲನೇ ಆಕ್ಟಿವಿಟಿ ನೋಡೋಣ. ಸೊ ಇಲ್ಲಿ ನಮಗೆ ಆರೋಗ್ಯಕರ ಲಕ್ಷಣ ಯಾವುವು, ಆರೋಗ್ಯಕರವಲ್ಲದ ಲಕ್ಷಣ ಅಂದರೆ ಅನಾರೋಗ್ಯದ ಲಕ್ಷಣಗಳು ಯಾವುವು ಕೇಳಿದ್ದಾರೆ. ಈಗ ಆರೋಗ್ಯದ ಲಕ್ಷಣ ಅಂದರೆ ಆಟ ಆಡೋದು, ಕುಣಿಯೋದು, ಓದೋದು, ಜಾತ್ರೆಗೆ ಹೋಗೋದು, ವ್ಯಾಯಾಮ ಮಾಡೋದು, ಪ್ರವಾಸಕ್ಕೆ ಹೋಗೋದು, ತೋಟಕ್ಕೆ ಹೋಗೋದು. ಸೊ ಇವೆಲ್ಲ ಆರೋಗ್ಯಕರ ಲಕ್ಷಣ. ಆರೋಗ್ಯವಲ್ಲದ ಬಂದರೆ ಶೀತ, ನೆಗಡಿ, ಜ್ವರ, ಮೂಗು ಕಟ್ಕೊಳ್ಳೋದು, ತಲೆನೋವು, ಕೈಕಾಲು ನೋವು, ಕಾಲಿನಿಂದ ರಕ್ತ ಸುರಿಯೋದು, ಸುಸ್ತಾಗೋದು, ವಾಂತಿ ಭೇದಿ, ಹೊಟ್ಟೆ ನೋವು, ಇವೆಲ್ಲ ಅನಾರೋಗ್ಯದ ಲಕ್ಷಣಗಳಾಗಿರ್ತವೆ. ನೆಕ್ಸ್ಟ್ ಮುಂದಿನ ಆಕ್ಟಿವಿಟಿ ನೋಡೋಣ. ಸೊ ಇಲ್ಲಿ ನಿಮ್ಮ ಸ್ನೇಹಿತರ ಮನೆಯಲ್ಲಿ ಅಥವಾ ಆಸ್ಪತ್ರೆಗೆ ಹೋಗಿರೋದನ್ನು ಗಮನಿಸಿರ್ತೀರ. ಏನೆಲ್ಲ ರೋಗಗಳಿರ್ತವೆ, ಅದರ ಲಕ್ಷಣಗಳೇನು, ಯಾವುದ ಇದು ರೋಗಾಣುವಿನಿಂದ ಅದು ಬಂದಿರುತ್ತೆ, ಅದನ್ನು ನೀವು ಬರೀಲಿಕ್ಕೆ ಕೇಳಿದರೆ. ಸೊ ಶೀತ ಅದು ರೈನೋ ವೈರಸ್ಸಿಂದ ಬಂದಿರುತ್ತೆ. ಸುಡಲೋ ಫಡೈನಾ ಅನ್ನೋ ಔಷಧಿಯನ್ನು ನೀಡ್ತಾರೆ. ಸೊ ಕೆಮ್ಮು, ಮಲೇರಿಯಾ, ಚಿಕನ್ ಫಾಕ್ಸ್, ಕ್ಷಯರೋಗ, ಕಾಲರಾ, ನ್ಯೂಮೋನಿಯಾ. ಸೊ ಈ ಕಾಯಿಲೆಗಳು ಯಾವ್ಯಾವ ರೋಗಾಣುಗಳಿಂದ ಬರ್ತವೆ ಕೊಟ್ಟಿದ್ದೀನಿ, ಮತ್ತು ವೈದ್ಯರು ನೀಡುವಂಥ ಔಷಧಿಯನ್ನು ಸಹ ಇದೆ. ಸೊ ಜಸ್ಟ್ ಹಾಗೆ ಕಾಪಿ ಮಾಡ್ಕೊಳ್ಳಿ.
ಮುಂದಿನ ಆಕ್ಟಿವಿಟಿ, ನಿಮ್ಮ ಮನೆಯಲ್ಲಿ ನೀವು ಗಮನಿಸಿದಂತೆ ಸೂಕ್ಷ್ಮಾಣುಜೀವಿಯ ಉಪಯೋಗವೇನು, ಹಾಗೆ ಅದರಿಂದ ಆಗುವಂಥ ಹಾನಿಗಳು ಯಾವುವು ಕೇಳಿದ್ದಾರೆ. ಸೊ ಹೌದು, ಸೂಕ್ಷ್ಮಾಣುಜೀವಿಗಳು ಮಿತ್ರರು ಹೌದು, ಶತ್ರುಗಳು ಹೌದು. ಸೊ ಮಿತ್ರರು ಹೇಗಾಗ್ತಾರೆ? ಇವು ಪರಿಸರವನ್ನು ಸ್ವಚ್ಛಗೊಳಿಸುತ್ತವೆ, ಮೊಸರು ಮತ್ತು ಬ್ರೆಡ್ ತಯಾರಿಕೆಗೆ ಸಹಾಯ ಮಾಡ್ತವೆ, ವೈನ್ ತಯಾರಿಕೆ, ಲಸಿಕೆ, ಮಣ್ಣಿನ ಫಲವತ್ತತೆ ಹೆಚ್ಚಿಸುವುದು ಸೂಕ್ಷ್ಮಾಣುಜೀವಿಗಳಾಗಿರ್ತವೆ. ಸೊ ಇವು ಹೇಗೆ ಶತ್ರುಗಳು? ಇವು ರೋಗಕಾರಕ ಜೀವಿಗಳು ಪ್ರಾಣಿಗಳಲ್ಲಿ ಆಹಾರವನ್ನು ಕೆಡುವಂತೆ ಮಾಡ್ತವೆ, ಸಸ್ಯಗಳಲ್ಲಿ ಸಿಟ್ರಸ್ ಕ್ಯಾಂಕರ್, ಗೋಧಿಯ ತುಕ್ಕು ರೋಗ ಉಂಟು ಮಾಡ್ತವೆ, ಪ್ರಾಣಿಗಳಲ್ಲಿ ಕ್ಷಯ, ದಡಾರ, ಏಡ್ಸ್ ಈ ರೀತಿ ಹಲವಾರು ರೋಗಗಳನ್ನು ಇವು ಉಂಟು ಮಾಡ್ತವೆ. ನೆಕ್ಸ್ಟ್ ಕಲಿಕಾ ಫಲ 2.5. ನಿಮಗೆ ಸಮೀಪವಿರುವ ಒಂದು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರಿಂದ ಸಾಂಕ್ರಾಮಿಕ ರೋಗಗಳು ಮತ್ತು ಅವುಗಳು ಉಂಟು ಮಾಡುವ ರೋಗಾಣುಗಳು ಮತ್ತು ಅವುಗಳಿಗೆ ನೀಡುವ ಚಿಕಿತ್ಸೆಯ ಬಗ್ಗೆ ಸಂಗ್ರಹ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಶೀತ ಅದು ವೈರಸ್ಸಿಂದ ಬರುತ್ತದೆ, ಗಾಳಿಯಿಂದ ಹರಡ್ತದೆ. ಸೂಡೋ ಎಸೆಡ್ರೈನ್ ಎಂಬ ರೋಗಿಯನ್ನ ಪ್ರತ್ಯೇಕವಾಗಿರಿಸಬೇಕು ಚಿಕಿತ್ಸೆಗೆ. ಶೀತ ಇರುವಂಥವ್ನು ಯಾವಾಗಲೂ ಸಪ್ರೇಟ್ ಆಗಿರಬೇಕು. ಕ್ಷಯ ಬಂದರೆ ಅದು ಬ್ಯಾಕ್ಟೀರಿಯಾದಿಂದ ಗಾಳಿ ಮೂಲಕ ಬರುತ್ತೆ. ಐಸೋನಿಯಾಜಿದ ರೋಗಿಯನ್ನ ಪ್ರತ್ಯೇಕವಾಗಿರಿಸುವುದು ಮತ್ತು ಲಸಿಕೆಯನ್ನು ಹಾಕುವುದು. ಸೊ ಮುಂದಿನ ಆಕ್ಟಿವಿಟಿ. ಸೊ ಈಗ ನಾವು ಆಸ್ಪತ್ರೆಗಳಿಗೆ, ಈಗ ನಾವು ಎಷ್ಟೋ ಕಾಯಿಲೆಗಳಿಂದ ಇರುವಂಥವ್ರನ್ನ ನಾವು ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನೋಡ್ತೀವಿ. ಸೊ ಅದರ ಲಕ್ಷಣ ಮತ್ತು ಮನೆ ಮದ್ದು ಏನೆಲ್ಲ ಕೊಡ್ತಾರೆ ಅದನ್ನು ನಾವು ಇಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಈಗ ಶೀತ, ಅತಿಸಾರ ಭೇದಿ, ವಾಂತಿ, ಕೆಮ್ಮು, ಹೊಟ್ಟೆ ನೋವು ಇವೆಲ್ಲ ರೋಗಗಳೇ. ಸೊ ಇವುಗಳಿಗೆ ಮನೆಯಲ್ಲಿ ನೀಡ್ತಿರುವಂಥ ಔಷಧಿ ಯಾವುವು? ಶುಂಠಿ ಕಷಾಯ, ಬೇದಿಗೆ ಮೆಂತ್ಯೆ, ವಾಂತಿ ಆದಾಗ ನಿಂಬೆಹಣ್ಣಿನ ಜ್ಯೂಸು, ಕೆಮ್ಮಿಗೆ ಮೆಣಸಿನ ಜ್ಯೂಸ್ ಅಂದರೆ ಪೆಪ್ಪರ್ದು ಕಷಾಯವನ್ನು ಮಾಡೋದು, ಮತ್ತು ಸೋಡಾ ನೀರನ್ನು ಹಾಕಿ ಹೊಟ್ಟೆ ನೋವು ಇದ್ದಾಗ ಕುಡಿಸ್ತಾರೆ. ನೆಕ್ಸ್ಟ್ ನೀವು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಈ ಕೆಳಗಿನ ವೈದ್ಯಕೀಯ ಸೌಲಭ್ಯಗಳನ್ನು ನೋಡಿರ್ತೀರ, ಹೌದಲ್ಲ? ಸೊ ಇದರ ಹೆಸರೇನು, ಅದರ ಕೆಲಸ ಏನು ಬರೀಬೇಕು. ಸೊ ಮೊದಲನೇದು ಮಾತ್ರೆಗಳು. ಇವು ರೋಗಿಯ ದೇಹದ ನಿರ್ದಿಷ್ಟ ಹಾನಿಯನ್ನು ರಾಸಾಯನಿಕ ಕ್ರಿಯೆಯ ಮೂಲಕ ಶಮನಗೊಳಿಸ್ತವೆ. ಸೊ ಇದು ಲಸಿಕೆ, ಇದು ರೋಗಿಯ ರಕ್ತಕ್ಕೆ ಸೇರಿ ಕಾಯಿಲೆಯನ್ನು ಗುಣಪಡಿಸ್ತದೆ. ಇದು ಮುಲಾಮು, ಅಲರ್ಜಿ ಗಾಯಗಳನ್ನು ಶಮನಗೊಳಿಸ್ತದೆ. ಇದು ಇನ್ಹೇಲರ್, ಉಸಿರಾಟವನ್ನು ಸುಗಮಗೊಳಿಸ್ತದೆ. ಇದು ಗ್ಲುಕೋಸ್, ರಕ್ತದಲ್ಲಿ ಗ್ಲುಕೋಸ್ ಪ್ರಮಾಣ ಹೆಚ್ಚಾಗಿ ರೋಗಿಗೆ ಶಕ್ತಿಯನ್ನು ನೀಡುತ್ತದೆ. ಇದು ರಕ್ತದಾನ, ರಕ್ತದಾನದ ಅವಶ್ಯಕತೆ ಇರುವವರಿಗೆ ರಕ್ತವನ್ನು ನೀಡುವುದು. ಸೊ ಮುಂದಿನ ಒಂದು ಚಟುವಟಿಕೆಯಲ್ಲಿ ದೇಹದ ನಿರ್ಜಲೀಕರಣಕ್ಕೆ ಕೊಟ್ಟಿರುವ ವಸ್ತುಗಳನ್ನು ಬಳಕೆ ಮಾಡಿ ORS ಅನ್ನು ಹೇಗೆ ತಯಾರಿಸ್ತೀರಾ? ಸೊ 1 ಲೀಟರ್ ನೀರನ್ನು ಕುದಿಸ್ಬೇಕು. ಕುದಿಸಿ ಆರಿಸಿದ ನೀರಿಗೆ 6 ಚಮಚ ಸಕ್ಕರೆ ಹಾಕಬೇಕು. ನಂತರ 1 ಚಮಚ ಸೋಡಾ ಹಾಕಿ ಕಲಸಬೇಕು. ನಿರ್ಜಲೀಕರಣದಿಂದ ಬಳಸುವವರು ORS ಅನ್ನು ತೆಗೆದುಕೊಳ್ಳಬೇಕು. ORSದಿಂದ ಪುನರ್ಜಲೀಕರಣವಾಗಿ ರೋಗಿಯು ನಿರ್ಜಲೀಕರಣದಿಂದ ಗುಣವಾಗ್ತಾರೆ.
ಸೊ ಈ ರೀತಿ ಮಾಡಿದ್ರೆ ORS ready ಆಗುತ್ತೆ. ಇದನ್ನು ಕುಡಿಯೋದ್ರಿಂದ ರೋಗಿ ಬೇಗ ವಾಸಿ ಆಗ್ತಾನೆ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿಗೆ ಶೀರ್ಷಿಕೆ 2 ಕಂಪ್ಲೀಟ್ ಆಗಿ ಮುಗ್ದಿದೆ. ಆಲ್ರೆಡಿ ನಾನು ಶೀರ್ಷಿಕೆ 3ರಲ್ಲಿ ಎಲ್ಲವನ್ನ ಮಾಡಿದ್ದೇನೆ. ಸೊ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅದನ್ನು ನೋಡಿ ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.